ಒಂಬತ್ತು ಮಂದಿ ಸಿ ಎಂ ಅಂತ ಹೇಳಿದರು. ಸಿದ್ದರಾಮಯ್ಯ ನಿಲ್ಲಿಸಿ ಡಿ ಕೆ ಶಿವಕುಮಾರ್ ಹೂವಿನ ಯಾರಿಗೆ ಹಾಕ್ಬೇಕಂತ ಕೇಳಿದಳಕ್ಕೆ ಅಮ್ಮ. ಈಗ ಡಿ ಕೆ ಶಿವಕುಮಾರ್ಗೆ ಹಾಕ್ಬೇಕು ಹೂವಿನಾರ.
ಕರ್ನಾಟಕದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮತ್ತು ಕೇಂದ್ರದ Narendra Modi ನೇತೃತ್ವದ NDA ಸರ್ಕಾರದ ಬಗ್ಗೆ ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಗೋನಾಲ ಗ್ರಾಮದ Gade Durgadevi ದೇವಸ್ಥಾನದ ಅರ್ಚಕ ಮಹದೇವಪ್ಪ ಪೂಜಾರಿ ಆಘಾತಕಾರಿ ಭವಿಷ್ಯ ನುಡಿದಿದ್ದಾರೆ. ಅವರೇನಂತ ಹೇಳಿದ್ದಾರೆ ಅನ್ನೋದಂತಂದ್ರೆ, ಕೇಂದ್ರದ NDA ಸರ್ಕಾರ ಪತನವಾಗುತ್ತೆ, ರಾಜ್ಯದಲ್ಲಿ CM Siddaramaiah ಕೂಡ ಮುಖ್ಯಮಂತ್ರಿ ಸ್ಥಾನವನ್ನ ಕಳೆದುಕೊಳ್ತಾರೆ ಅಂತ ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಗೋನಾಲ ಗ್ರಾಮದ Gade Durgadevi ದೇವಸ್ಥಾನದ ಅರ್ಚಕ ಮಹದೇವಪ್ಪ ಪೂಜಾರಿ ಭವಿಷ್ಯ ನುಡಿದಿದ್ದಾರೆ. ಇದು ಮುಡಾ ಹಗರಣದಿಂದ ಸಿಎಂ ಸಿದ್ದರಾಮಯ್ಯಗೆ ಕುರ್ಚಿ ಕಂಟಕ ಎದುರಾಗುತ್ತೆ ಎಂಬ ಅನುಮಾನವನ್ನ ಹುಟ್ಟುಹಾಕಿದೆ. ಕೆಪಿಸಿಸಿ ಅಧ್ಯಕ್ಷ ಡಿಸಿಎಂ ಹಾಗೂ Congress ನ ಟ್ರಬಲ್ ಶೂಟರ್ ಅಂತಾನೆ ಖ್ಯಾತರಾಗಿರುವಂತಹ DK Shivakumar ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅಂತ ಪೂಜಾರಿ ಭವಿಷ್ಯವಾಣಿ ನುಡಿದಿದ್ದಾರೆ. ಈ ಹಿಂದೆ ರಾಜ್ಯದಲ್ಲಿ Congress ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅಂತ ಮಹದೇವಪ್ಪ ಪೂಜಾರಿ ಭವಿಷ್ಯವನ್ನ ನುಡಿದಿದ್ರು, ಅದು ನಿಜವಾಗಿತ್ತು. ಇನ್ನು ದೇವಿ ಕನಸಿನಲ್ಲಿ ಬಂದು ಒಂಬತ್ತು ಜನ ಸಿಎಂ ಸ್ಥಾನದ ಆಕಾಂಕ್ಷಿ ಅಂತ ಹೇಳಿದ್ಲು. ಕೊನೆಗೆ ಇಬ್ಬರಿಗೆ ಸಿಎಂ ಸ್ಥಾನ ನೀಡಲು ಪ್ರೇರಣೆಯನ್ನ ನೀಡಿದ್ಲು. ಆಗ ನಾನು ಡಿ ಕೆ ಶಿವಕುಮಾರ್ಗೆ ಹೂವಿನ ಹಾರವನ್ನ ಹಾಕ್ಲಿಕ್ಕೆ ಹೇಳ್ದೆ, ಆದ್ರೆ ಸಿದ್ದರಾಮಯ್ಯಗೆ ಹೂವಿನ ಹಾರವನ್ನ ಹಾಕಿದ್ಲು. ಮೊದಲನೇ ಅವಧಿಗೆ ಸಿದ್ದರಾಮಯ್ಯ ಸಿಎಂ ಆಗಿದ್ದಾರೆ, ಎರಡನೇ ಅವಧಿಗೆ DK Shivakumar ಸಿಎಂ ಆಗುವ ಕಾಲ ಬಂದಿದೆ ಅಂತ ಪೂಜಾರಿ ಹೇಳಿದ್ದಾರೆ. ಇದು ನನ್ನ ಕನಸಿನಲ್ಲಿ ಸಚಿವ ಎಂ ಬಿ ಪಾಟೀಲ್ ಬಂದಿದ್ರು, Congress ನಲ್ಲಿ ನಮ್ಮ ಲಿಂಗಾಯತರನ್ನ ಕಡೆಗಣಿಸ್ತಾ ಇದ್ದಾರೆ, ಈ ಸರ್ಕಾರ ಬೀಳಿಸ್ತೀರಾ ಅಂತ ಕೇಳಿದ್ರು, ಬೀಳುತ್ತೆ ಅಂತ ಅಂದೆ. ಇನ್ನು ಜಾರಕಿಹೊಳಿ ಸಹೋದರರಿಂದ ಸರ್ಕಾರ ಬೀಳ್ತದೆ, ಸತೀಶ್ ಜಾರಕಿಹೊಳಿ ಹಾಗೂ DK Shivakumar ನಡುವೆ ಸಿಎಂ ಸ್ಥಾನಕ್ಕೆ ಪೈಪೋಟಿ ಇದೆ ಅಂತ ಪೂಜಾರಿ ಹೇಳಿದ್ರು. ಜೊತೆಗೆ ಕೇಂದ್ರದಲ್ಲಿ ಮೋದಿ ಸರ್ಕಾರವು ಐದು ವರ್ಷದೊಳಗೆ ಬೀಳ್ತದೆ ಅಂತ ಅಂದ್ರು. ಇನ್ನು DK Shivakumar Gade Durgadevi ಪರಮ ಭಕ್ತನಾಗಿದ್ದಾರೆ. ವಿವಿಧ ಪ್ರಕರಣಗಳಲ್ಲಿ IT ಇಡಿಯಿಂದ ಸಂಕಷ್ಟಕ್ಕೆ ಸಿಲುಕಿದ್ದ DK Shivakumar ಎರಡ್ ಸಾವಿರದ ಇಪ್ಪತ್ತು ಜನವರಿ ಇಪ್ಪತ್ತೊಂಬತ್ತರಂದು Gade Durgadevi ಜಾತ್ರೆಗೆ ಹೋಗಿದ್ರು. ಆಗ ದೇವಿಯ ಮೂರ್ತಿಗೆ ಪತ್ರವನ್ನು ಬರೆದು ಸಂಕಷ್ಟದಿಂದ ಪಾರಾಗಲು ಪ್ರಯತ್ನಿಸಿದ್ರು. ಜೊತೆಗೆ ರಾಜಕೀಯದಲ್ಲಿ ಉನ್ನತ ಸ್ಥಾನ ಅಲಂಕರಿಸಲು ಅವಕಾಶ ಕರುಣಿಸುವಂತೆ ಪತ್ರವನ್ನು ಬರೆದಿದ್ರು. ಆಗ ದೇವಿಯ ಕೃಪೆಯಿಂದ ಕೆಪಿಸಿಸಿ ಅಧ್ಯಕ್ಷ ಹಾಗೂ ಡಿಸಿಎಂ ಸ್ಥಾನ ಒಲಿದಿತ್ತು ಅಂತ ಅವರ ಅಭಿಮಾನಿಗಳು ಹೇಳ್ತಾರೆ.
ಅಮ್ಮ ಬಂದು ಕನಸಿನಲ್ಲಿ ಬಂದು ಏನಂದ್ರೆ ಒಂಬತ್ತು ಮಂದಿ ಸಿ ಎಂ ಅಂತ ಹೇಳಿದರು. ಒಂಬತ್ತು ಮಂದಿ ಸಿ ಎಂ, ಆದರೆ ಒಂಬತ್ತು ಮಂದಿ ಬೇಡ ಅಂತ ಹೇಳಿದೆ ನಾನು. ಏಸು ಅಂದು ಇಬ್ಬರು ಅಂದೆ. ಡಿ ಕೆ ಶಿವಕುಮಾರ್ ನಿಲ್ಲಿಸು, ಸಿದ್ದರಾಮಯ್ಯ ನಿಲ್ಲಿಸು, ಸಿದ್ದರಾಮಯ್ಯ ನಿಲ್ಲಿಸು, ಡಿ ಕೆ ಶಿವಕುಮಾರ್ ಹೂವಿನ ಯಾರಿಗೆ ಹಾಕ್ಬೇಕಂತ ಕೇಳಿದಳಕ್ಕೆ ಅಮ್ಮ. ನಮ್ಮಲ್ಲಿ ಬಂದವ್ರು ಯಾಕಂತ ಹೇಳಿದೆ. ಅದು ಹೋಗಿ ಸಿದ್ದರಾಮಯ್ಯಗೆ ಹಾಕಿದ್ರು ಹೂವಿನ. ಸಿದ್ದರಾಮಯ್ಯಗೆ ಹಾಕಿದ ಮೇಲೆ ಸಿದ್ದರಾಮಯ್ಯ ಆಗೋಯ್ತು, ಸಿದ್ದರಾಮಯ್ಯಿಂದ ಆಯಿತು. ಈಗ ಸಮ್ಮಿಶ್ರ ಸರ್ಕಾರ ಅಂತ ಹೇಳಲ್ಲ, ಸಮಿ ಅದ್ರಾಗ Congress ಲ್ಲಿ ಸಮ್ಮಿಶ್ರ ಸರ್ಕಾರ. ಈಗ ಡಿ ಕೆ ಶಿವಕುಮಾರ್ಗೆ ಹಾಕ್ಬೇಕು ಹೂವಿನಾರ, ಡಿ ಕೆ ಶಿವಕುಮಾರ್ ಹೂವಿನಾರ ಹಾಕ್ಬೇಕು ಹೆಂಗಾರು ಮಾಡಿ. ಮತ್ತೆ ಮೊನ್ನೆ ಬಂದು ಮತ್ತೆ ಮೊನ್ನೆ ಬಂದು ಕನಸು ಬಿತ್ತು. ಮತ್ತೆ ಏನಂದರೆ ಎಂ ಬಿ ಪಾಟೀಲ್ ನಮ್ಮ ಕನಸಲ್ಲಿ ಬಂದಿದ್ದ. ಎಂ ಬಿ ಪಾಟೀಲ್ ನಮ್ಮ ಕನಸಲ್ಲಿ ಬಂದು ಬಂದು ನಮಸ್ಕಾರ ಮಾಡಿದ, ಗುರುಗಳೇ ನಮಸ್ಕಾರ ನಮಸ್ಕಾರ, ಏನು ಬಂದಿದ್ದಲ್ಲಪ್ಪ ಅಂತಂದು. ಇಲ್ಲ, ನಿಮ್ಮ ಜೊತೆ ಒಂದು ಮಾತಾಡ್ಬೇಕಾಯ್ತು, ನೀವು ಹೇಳಿದಂಗೆ ಆಗೋಕೆ ಆಗೋಗ್ಯದಲ್ಲ ಅಂತ. ನನ್ನಿಂದ ಏನಾದ ಅಂತ ಕೇಳಿದೆ. ನಮ್ಮ ಲಿಂಗಾಯತನ ಕಡೆಗಣಿಸ್ಯಾರ Congress ನವರು, ಲಿಂಗಾಯತನ ಕಡೆಗಣಿಸ್ಯಾರ, ಹೆಂಗೆ ಮಾಡ್ಬೇಕು ಅಂತ. ಏನು ಮಾಡ್ಬೇಕು ಹೇಳ ಅಂದೆ. ನೀನು ಸರ್ಕಾರ ಬಿಡಿಸೋದು ಮನ್ಸು ಆದ ನಿನ್ನ ನಿನ್ನ ಮನ್ಸಿನಾಗ ಆದೇನಂತ ನಾನು ಕೇಳಿದೆ. ಇಲ್ಲ, ನನ್ನ ಮನ್ಸಿನಾಗ ಇದೆ ಸರ್ಕಾರ ಬಿಡಿಸ್ಬೇಕಂತ ಅದ.
ಆ ಗುರುಗಳೇ, ನೀವು ಮಾ ಹೇಳಿದ ಮತ್ತೆ ಕರೆಕ್ಟು. ಜಾರಕಿಹೊಳಿ ಬ್ರದರ್ಸ್ಗಳಿಂದ ಸರ್ಕಾರ ಬೀಳ್ತದ ಅಂತ, ಜಾರಕಿಹೊಳಿ ಬ್ರದರ್ಸ್ಗಳಿಂದ ಸರ್ಕಾರ ಬೀಳ್ತದ. ಮೋದಿದು ಸಮ್ಮಿಶ್ರ ಸರ್ಕಾರ ಅಂತ ಹೇಳಿನಿ, ಮೋದಿ ಸಮ್ಮಿಶ್ರ ಸರ್ಕಾರ. ಹೌದು, ಸಮ್ಮಿಶ್ರ ಸರ್ಕಾರ ಅದು ಏನಾರು ಅಂತ ಬೀಳ್ತಾವ.
ಮೋದಿ ಬೀಳ್ತದ ಯಾವಾಗ?
ಆ
ಯಾವಾಗ ಯಾವಾಗ ಬೀಳ್ತದೆ?
ಯಾವಾಗ ಬೀಳ್ತದ ಬೀಳ್ತದ ಬೀಳಿಸ್ತದೆ ಒಟ್ಟೆ ಹಂಗದನ್ನ ನನ್ಗೆ ಬೀಳ್ಸೋದು ಅದು ಬೀಳಿಸ್ತೇನೆ.
ಒಟ್ಟು ಈ ಐದು ವರ್ಷನ್ಯಾಗ ಬೀಳ್ತದ.
ಹಾಂ, ಅದು ಸರ್ಕಾರ ನಡೆಯಂಗಿಲ್ಲ,
ಐದು ವರ್ಷ.
ಸಿದ್ದರಾಮಯ್ಯನ ಸರ್ಕಾರ, ಮೋದಿ ಸರ್ಕಾರ ಯಾರು ಬೀಳ್ತಾವ?
ಬೀಳಲೇಬೇಕು, ಬೀಳಲೇಬೇಕು.